ಬ್ರೈಟಾಗಿ ಕಾಣಿಸ್ಬೇಕು.
I am always bright, you know.
ಹಾಂ, ಓಕೆ ಮೇಡಮ್.
ಹಾ, ಹೇಳಿ.
ಸಿನಿಮಾ ರಿಲೀಸ್ ಆಗ್ತಿದೆ, ಅದರಲ್ಲಿ ಪೆನ್ ಡ್ರೈವಲ್ಲಿ ಎಷ್ಟನೇ ತಾರೀಕು ರಿಲೀಸ್ ಆಗೋದು, ನಿಮ್ಮ ಇದರಲ್ಲಿರೋ ಖುಷಿ?
ಪೆನ್ ಡ್ರೈವ್ ಸಿನಿಮಾ ನಾನು ಲೀಡ್ ಆಗಿ ಮಾಡಿರುವಂತಹ ಒಂದು ವಂಡರ್ಫುಲ್ ಸಿನಿಮಾ. ಇದರಲ್ಲಿ ನಾನು ಕಾಪ್ ಆಗಿ ಕಾಣಿಸ್ಕೊಂಡಿದ್ದೀನಿ. ಒಬ್ಬ ಫಿಮೇಲ್ ಕಾಪ್ ಆಗಿ ಅವ್ರಿಗೆ ಯಾವ್ಯಾವ ರೀತಿಯಾದ ಕಷ್ಟಗಳು, ಸಂಕಷ್ಟಗಳು ಬರುತ್ತೆ, ಅವ್ರು ಯಾವ ರೀತಿಯಾದ ತನಿಖೆಗಳನ್ನ ಮಾಡಿ ಒಬ್ಬ ಕಳ್ಳನಾಗಿರ್ಬೋದು, ಒಬ್ಬ ಮೋಸಗಾರನಾಗಿರ್ಬೋದು, ಯಾವ ಒಂದು ದುಷ್ಟ ರಾಜಕಾರಣಿ ಆಗಿರ್ಬೋದು, ಅವ್ರನ್ನೆಲ್ಲ ಹೇಗೆ ಫೇಸ್ ಮಾಡ್ತಾರೆ, ಏನ್ ಕಂಡುಹಿಡಿತಾರೆ, ಹೇಗೆ ಅದರಿಂದ ಹೊರಗೆ ಬರ್ತಾರೆ ಅನ್ನೋದು ಸಿನಿಮಾದಲ್ಲಿ ನಾವು ನೋಡೋದಕ್ಕೆ ಸಿಗುತ್ತೆ. ಅದು ಬಿಟ್ಟರೆ ನನ್ನ ಜೊತೆನಲ್ಲಿ ಕಿಶನ್ ಅವರು ಪೇರ್ ಆಗಿ ಕಾಣಿಸ್ಕೊಂಡಿದ್ದಾರೆ. ನಮ್ಗೊಂದು ಬ್ಯೂಟಿಫುಲ್ ಸಾಂಗ್ ಕೂಡ ಬಂದಿದೆ, ಈಗಷ್ಟೇ ನೀವು ನೋಡಿರ್ತೀರಿ. ಸಾಂಗ್ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ, ಸಿನಿಮಾ ಚೆನ್ನಾಗಿ ಮೂಡ್ ಬಂದಿದೆ. ಎಲ್ಲರೂ ಒಬ್ರಿಗೊಬ್ರು ಸಹಕಾರವನ್ನ ನೀಡಿದ್ದಾರೆ. ಆರ್ಟಿಸ್ಟ್ಗಳಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಲ್ಲರೂ ಅವ್ರಿಗೆ ಬೇಕಾಗಿರುವಂತಹ ಒಂದು ಅಂದ್ರೆ ನಮಗೆ ನಮ್ಮ ಸಿನಿಮಾಗೆ ಬೇಕಾಗಿರುವಂತಹ ಪ್ರತಿಯೊಂದು ಕಾಂಟ್ರಿಬ್ಯೂಷನ್ ಅವರವರ ಜಾಗದಲ್ಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅಂಡ್ ಬಹಳಷ್ಟು ಸಿನಿಮಾಗಳು ನಾನು ಆಗ್ಲೇ ಹೇಳಿದ ಹಾಗೆ ತೆರೆ ಕಾಣೋದಕ್ಕೆ ತುಂಬಾ ಕಷ್ಟ ಪಡುತ್ತೆ. ಈ ಒಂದು ಸ್ಟ್ರಗಲ್ನ ನಾವು ಬಹಳಷ್ಟು ಜಾಗದಲ್ಲಿ ನೋಡಿರ್ತೀವಿ. ಬಟ್ ಈ ಒಂದು ಸಿನಿಮಾ ಶುರುವಾಯಿತು, ಶುರುವಾದ್ಮೇಲೆ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಆಗಿರ್ಬೋದು, ಶೂಟಿಂಗ್ ಆಗಿರ್ಬೋದು, ಪ್ರೀ ಪ್ರೊಡಕ್ಷನ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಎಲ್ಲಾನು ಆರ್ಡರ್ ಪ್ರಕಾರ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಅಂತ ನಡೀತಾ ಹೋಯ್ತು. ಸೊ ಇವತ್ತು ಜುಲೈ 4ಗೆ ರಿಲೀಸ್ ಅಂತ ಅನೌನ್ಸ್ಮೆಂಟ್ ಕೂಡ ಆಗಿದೆ. ಸೊ ಜುಲೈ 4ಕ್ಕೆ ನಾವು ಎಲ್ಲ ಚಿತ್ರಮಂದಿರಗಳಲ್ಲಿ ಬರ್ತಾ ಇದ್ದೀವಿ. ಚಂದನ್ ಸುರೇಶ್ ಅವರು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಮ್ಮ ಡೇವಿಡ್ ಸರ್ ಅವರು ಅವ್ರದ್ದೇ ಆದಂಥ ಒಂದು ಶೈಲಿನಲ್ಲಿ ನಾಗೇಶ್ ಸರ್ ಅವರ ಒಂದು ಕಾಂಟ್ರಿಬ್ಯೂಷನ್ ಈ ಸಿನಿಮಾದಲ್ಲಿ ತುಂಬಾ ಇದೆ. ಯಾಕೆ ಅಂತಂದ್ರೆ ಡೇವಿಡ್ ಸರ್ ನಮ್ಮ ಡೈರೆಕ್ಟರ್ ಆಗಿರ್ಬೋದು, ಬಟ್ ನಮಗೆ ಹೆಚ್ಚಾಗಿ ಕಾಣಿಸ್ಕೊಂಡಿರೋದು ನಾಗೇಶ್ ಸರ್ ಅವರು. ಅಷ್ಟು ಕೆಲಸವನ್ನ ನಮ್ಮ ಹತ್ರ ತಗೊಂಡಿದ್ದಾರೆ. ಈ ನಮ್ಮ ಸಿನಿಮಾ ಲ್ಯಾಂಗ್ವೇಜ್ ಅಲ್ಲಿ ರುಬ್ಬೋದು ಅಂತಾರಲ್ಲ ಹಂಗೆ, ಯಾಕೆ ಬೆಳಗ್ಗೆ ಸೆಟ್ಟಿಗೆ ಬಂದ್ವಿ ಅಂತಂದ್ರೆ ರುಬ್ಬು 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 ಆ ಥರ ಅಷ್ಟು ಸೀನ್ಸು ತುಂಬಾ ಚೆನ್ನಾಗಿ ಸೀನ್ಸ್ ಇದೆ. ಅಂದ್ರೆ ಬಹಳಷ್ಟು ಸಲ ನಮಗೆ ನೋಡೋದಕ್ಕೆ ಸಿಗೋದು ಸಿನಿಮಾಗಳಲ್ಲಿ ತುಂಬಾ ಸ್ಲೋ ಆಗಿ ವರ್ಕ್ ಆಗುತ್ತೆ ಅಂತ ಆಗಿರಬಹುದು, ಅಥವಾ ಸೀನ್ಸ್ ಕಡಿಮೆ ಇದೆ ಅಂತ ತುಂಬಾ ಆರ್ಟಿಸ್ಟ್ಗಳು ಕೊರಗ್ಬಿಡ್ತೀವಿ, ಇನ್ಕ್ಲೂಡಿಂಗ್ ಮೀ. ಸೀನ್ಸ್ ಕಡಿಮೆ ಇದ್ದಾಗ ಬೇಜಾರಾಗ್ಬಿಡುತ್ತೆ, ನಾವು ಕಾಣಿಸ್ಕೊಳ್ಳೋದು ಅಥವಾ ನಮ್ಮ ಅಪಿಯರೆನ್ಸ್ ಆನ್ ಸ್ಕ್ರೀನ್ ತುಂಬಾ ಕಡಿಮೆ ಇರುತ್ತಲ್ವಾ ಅಂತ. ಸೊ ಅದು ಇಲ್ಲಿ ಎಲ್ಲೂ ನನಗೆ ಕಾಡಿಲ್ಲ. ಅದಲ್ಲದೆ ನಾಗೇಂದ್ರ ಪ್ರಸಾದ್ ಅವರು ತುಂಬಾ ಚೆನ್ನಾಗಿ ಹಾಡುಗಳನ್ನ ಬರೆದಿದ್ದಾರೆ. ಅಂಡ್ ಕಂಪ್ಲೀಟ್ ಸಿನಿಮಾಗೆ ಮ್ಯೂಸಿಕ್ ಒಂದು ಅದರ ಒಂದು ಜವಾಬ್ದಾರಿಯನ್ನ ಹೊತ್ತಿದ್ದಾರೆ. ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಒಟ್ಟಿನಲ್ಲಿ ರಿಲೀಸ್ ಆಗ್ತದೆ ಅನ್ನೋದೇನೆ ಒಂದು ಒಳ್ಳೆ ಖುಷಿಯ ವಿಚಾರ. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾವನ್ನ ನೋಡಬೇಕು. ಒಂದು ಒಳ್ಳೆಯ ಸಂದೇಶ, ಒಳ್ಳೆ ಟ್ವಿಸ್ಟ್ ಎಲ್ಲವನ್ನೂ ಸಿನಿಮಾದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅಂಡ್ ಅದರಲ್ಲೂ ನಮ್ಮ ಮಾಲಾಶ್ರೀ ಮೇಡಮ್ ಅವರು ಕಾಣಿಸ್ಕೊಂಡಿದ್ದಾರೆ, ಸಖತ್ತಾಗಿ ಕಾಣಿಸ್ಕೊಂಡಿದ್ದಾರೆ. ಅವ್ರ ತರ ನಾವ್ ಆಗ್ಬೇಕು ಅಂತ ನಾನು ಸಣ್ಣ ವಯಸ್ಸಿಂದನೂ ಆಸೆ ಪಟ್ಕೊಂಡು ಬಂದಿದ್ದೀನಿ. ಯಾಕಂದ್ರೆ ಆ ಫೈಟ್ ಆಗಿರ್ಬೋದು, ನಾನು ಸಿನಿಮಾದಲ್ಲಿ ಫೈಟ್ ಮಾಡಿದ್ದೀನಿ. ನಾನು ಫೈಟ್ ಮಾಡ್ತಾ ಇರ್ಬೇಕಾದ್ರೆ ಅವ್ರನ್ನ ನೆನ್ಸ್ಕೊಂತಾ ಇದ್ದೆ. ಹಿಂಗ್ ನೋಡಿ ಹಿಂಗ್ ನೋಡಿ ಹಿಂಗ್ ನೋಡೋಷ್ಟ್ರಲ್ಲಿ ಅವರು ಪ್ರತ್ಯಕ್ಷ ಆದ್ರು. ಆ ತರ ಇತ್ತು ನನಗೊಂದು ಆ ಒಂದು ಶೂಟಿಂಗ್ ಮಾಡ್ತಾ ಇದ್ದಂತಹ, ಫೈಟ್ ಸೀಕ್ವೆನ್ಸ್ ಮಾಡ್ತಾ ಇದ್ದಂತಹ ದಿನಗಳು. ಥ್ರಿಲ್ಲರ್ ಮಂಜು ಸರ್ ನಮ್ಮ ಫೈಟ್ನ ಮಾಡಿಸಿದ್ದು. ಸೊ ಅಂದರೆ ನಾವು ಫಸ್ಟ್ ಟೈಮ್ ಮಾಡ್ತಿದ್ದೀವಿ, ನಮಗೆ ಕಷ್ಟ ಆಗುತ್ತೆ. ಇದನ್ನೆಲ್ಲವನ್ನು ತಲೆಯಲ್ಲಿ ಇಟ್ಕೊಂಡು ನಾವು ಯಾವುದನ್ನ ಮಾಡಬಹುದು, ನಮ್ಗೆ ಯಾವುದು ಸೂಕ್ತ, ನನ್ನ ಬಾಡಿ ಟೈಪ್ಗೆ ಏನು ನೀಟಾಗಿ ಕಾಣಿಸುತ್ತೆ ಅನ್ನೋದನ್ನ ಅವ್ರು ಮಾಡಿಸಿದ್ದಾರೆ. ಅದಕ್ಕೆ ನಾನು ಯಾವಾಗ್ಲೂ thanks ಹೇಳ್ತೀನಿ. ಆ್ಯಂಡ್ ಇಡೀ ತಂಡಕ್ಕೆ ನನ್ನನ್ನು ಪ್ರಿಫರ್ ಮಾಡಿದ್ದಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ.
Okay ma'am, thank you.
Thank you.
Madam, Kona updates ಏನಾದರೂ ಕೊಡ್ತೀರಾ?
ಖಂಡಿತ ಕೊಡ್ತೀನಿ. ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಾ ಇದೆ. ಆ್ಯಂಡ್ ಒಂದು ಸಾಂಗ್ ಅಂತೂ ನಮ್ಮೆಲ್ರಿಗೂ ಖುಷಿ ಆಗುವಂಥದ್ದು, ತುಂಬ ಚೆನ್ನಾಗಿ ಬಂದಿರುವಂಥ ಸಾಂಗ್. ಯಾರು ಅಂತ ಇವಾಗಲೇ ಹೇಳಲ್ಲ, ಯಾರು ಹಾಡಿದ್ದಾರೆ ಅಂತ ಇವಾಗಲೇ ಹೇಳಲ್ಲ ನಾನು, because that is ಒಂದು ಸರ್ಪ್ರೈಸಿಂಗ್ ಫ್ಯಾಕ್ಟರ್ ನಮಗೆ. ನಿನ್ನೆ ಅಷ್ಟೇ ಸಾಂಗ್ ರೆಕಾರ್ಡಿಂಗ್ ಆಯಿತು. I am so happy with the song. ನನ್ನ ಅವರ ಪರಿಚಯ ಬಹಳ ವರ್ಷದಿಂದ ಇದ್ದಂಥದ್ದು. ಅಂದರೆ ನಾನು ಫಸ್ಟ್ ಫಸ್ಟ್ ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಪ್ರೆಸ್ ಅವ್ರ ಹತ್ರ ಹೇಗೆ ಮಾತಾಡಬೇಕು ಅನ್ನೋ ಒಂದು ಹಿಂಟ್ ಕೂಡ ಕೊಟ್ಟಂಥವ್ರು. ತುಂಬಾ ನನಗೆ ಏನಂತಾರೆ, ಹಳೆ ಸ್ನೇಹಿತರು, ಆತ್ಮೀಯರು. ಸೊ ಕೋಣ ಸಿನಿಮಾಗೆ ಅವ್ರ ಕೈಯಲ್ಲಿ ಒಂದು ಹಾಡು ಹಾಡ್ಸಿರೋದು ನನಗಂತೂ ತುಂಬಾ ಅಂದ್ರೆ ತುಂಬಾನೇ ಖುಷಿ ಇರುವಂಥದ್ದು. ಬಹಳ ಖುಷಿ ಕೊಟ್ಟಂತ ಒಂದು ವಿಷಯ ಅದು ನನಗೆ ಈಗ ರೀಸೆಂಟ್ ಆಗಿ. ಇನ್ನೇನು I am planning as soon as possible, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಆಡಿಯೋ ಲಾಂಚ್ ಮಾಡಬೇಕು ಅಂತ ಒಂದು ಕನಸನ್ನ ಕಟ್ಕೊಂಡಿದ್ದೀನಿ. ನಿರ್ಮಾಪಕಿಯಾಗಿ ನಾನು ಮಾಡ್ತಾ ಇರುವಂಥ ಮೊದಲನೇ ಸಿನಿಮಾ ಆಗಿರೋದ್ರಿಂದ ಕೋಣ ಸಿನಿಮಾದಲ್ಲಿ ನಾವು ಏನೇನನ್ನ ಬೆಸ್ಟ್ ಮಾಡೋದಕ್ಕೆ ಸಾಧ್ಯನೋ ಅದೆಲ್ಲವನ್ನು, ಅಂದ್ರೆ ನನಗೆ ಯಾವುದೋ ಒಂದು ಬೇರೆ ಸಿನಿಮಾದಲ್ಲಿ ಸಿಕ್ಕಿರಲ್ಲ, ಅದನ್ನ ನಾನು ಇದ್ರಲ್ಲಿ ತಗೊಂಡ್ ಬರ್ಬೇಕು ಅನ್ನೋ ಒಂದು ಏನಂತಾರೆ ಅರ್ಜಿಂದ ನಾನು ಈ ಸಿನಿಮಾನ ಮಾಡಿದ್ದೀನಿ ಅಂತ ಹೇಳ್ಬಹುದು. ನನ್ನ ಜೊತೆಯಲ್ಲಿ ಕೋಮಲ್ ಸರ್ ಅಂತೂ ತುಂಬಾ ತುಂಬಾ ಕೋಆಪರೇಟಿವ್ ಪರ್ಸನ್. ಆಕ್ಟಿಂಗ್ ಅಲ್ಲಿ ಆಗಿರ್ಬೋದು, ಅವರು ಬೇರೆ ನಮ್ಗೆ ಕೆಲವೊಂದು ಆಬ್ವಿಯಸ್ಲಿ ನಾನು ಆರ್ಟಿಸ್ಟ್ ಆಗಿರೋದ್ರಿಂದ ನಿರ್ಮಾಪಕಿ ಆದಾಗ ನಮ್ಮ ಒಂದು ಪೊಸಿಷನ್ಸ್ ಚೇಂಜ್ ಆಗುತ್ತಲ್ಲ, ಸೊ ಬಹಳಷ್ಟು ವಿಷಯಗಳು ಗೊತ್ತಿರಲ್ಲ, ಗೊತ್ತಿರೋದು ಅರ್ಧಂಬರ್ಧ ಗೊತ್ತಿರುತ್ತೆ. ಈ ತರದ್ದೆಲ್ಲ ಇದ್ದಾಗ ಕೋಮಲ್ ಸರ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಈ ವಿಚಾರ ಹಿಂಗಿರುತ್ತೆ, ಈ ವಿಚಾರ ಹಂಗಾಗತ್ತೆ, ಈ ಪ್ರತಿಯೊಂದು ಹೆಜ್ಜೆನಲ್ಲೂ ಅವ್ರು ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಅದಕ್ಕೆ ನನಗಂತೂ ತುಂಬಾ ಖುಷಿ ಇದೆ. ಅಂಡ್ ನಿನ್ನೆ ಕೂಡ ಲೈಕ್ ಈ ಸಾಂಗ್ ರೆಕಾರ್ಡಿಂಗ್ ನಲ್ಲಿ ಜಗ್ಗೇಶ್ ಸರ್ ಅವರು ಅವರ ಸ್ಟುಡಿಯೋನಲ್ಲೇ ನಾವು ಹಾಡ್ಸಿದ್ದು, ಜಗ್ಗೇಶ್ ಸ್ಟುಡಿಯೋನಲ್ಲಿ. ಸೊ ಹಾಗಾಗಿ ಜಗ್ಗೇಶ್ ಸರ್ ಕೂಡ ನಿಂತು ಆ ಒಂದು ಸಾಂಗ್ ನ ಕಂಪ್ಲೀಟ್ ಮಾಡಿಸಿದ್ರು. ಅದೊಂಥರ ನಮ್ಗೆ ಮಿರಾಕಲ್ ಅಂತ ಹೇಳ್ಬೋದು. ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸರ್ ಬಂದು ನಮ್ಗೆ ಅಷ್ಟು ಸಪೋರ್ಟಿವ್ ಆಗಿ ನಿಂತ್ಕೊಂಡು ಇದ್ ಮಾಡ್ತಾರೆ ಅಂತ. ಅವ್ರೊಂಥರ ಹ್ಯಾಪನಿಂಗ್ ಬ್ರದರ್ಸ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಹೊಸದಾಗಿ ಸಿನಿಮಾ ಮಾಡ್ತಾ ಇದಾರೆ, ಪ್ಯಾಷನೇಟ್ ಆಗಿ ಸಿನಿಮಾ ಮಾಡ್ತಾ ಇದಾರೆ ಅಂದ್ರೆ ಅವ್ರಿಗೆ ಅವ್ರ ಕಡೆಯಿಂದ ಸಿಗುವಂತ support, like we are lucky for that.
Okay ma'am, thank you.
Thank you sir, thank you so much.
ಹಾಂ ಸರ್, ಹೇಳಿ ಸರ್.
ಸರ್, ಇವತ್ತು ಪೆನ್ ಡ್ರೈವ್ ಆಡಿಯೋ ಲಾಂಚಿಗೆ ಬಂದಿದ್ದೀವಿ sir. Pen drive audio launch ಅಲ್ಲದೆ ಟ್ರೈಲರು ತೋರಿಸಿದ್ದಾರೆ. ಕಲರ್ಫುಲ್ ಆಗಿದೆ ಸರ್ ಸಿನಿಮಾ. ಅವ್ರಿಗೆ ಎಲ್ಲ ಅವ್ರ ಟೀಮ್ಗೆ, ಅವರು ನಿರ್ಮಾಪಕರಿಗೂ, ದರ್ಶಕರಿಗೂ ಹಾಗೂ ಅವ್ರು ಏನು ಟೀಮ್ ಕೆಲಸ ಮಾಡಿದೆ ಎಲ್ಲರಿಗೂ ಒಳ್ಳೇದಾಗಲಿ sir. All the best pen drive team sir. Thank you.